ಪಹಲ್ಗಾಮ್ ದಾಳಿ ಖಂಡಿಸಿ ಹಿಂದೂ ಸಂಘಟನೆಗಳ ಪಂಜಿನ ಮೆರವಣಿಗೆ. ಚಿಕ್ಕಬಳ್ಳಾಪುರ. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಹೀನ ಕೃತ್ಯ ಖಂಡಿಸಿ ಯುವ ಮುಖಂಡ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ನೇತೃತ್ವದಲ್ಲಿ ಹಿಂದೂ ಸಂಘಟನೆಗಳು ಶನಿವಾರ ಸಂಜೆ ನಗರದಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಟೌನ್ ಹಾಲ್ ವೃತ್ತದಿಂದ ಪ್ರಾರಂಭವಾದ ಪಂಜಿನ ಮೆರವಣಿಗೆ ಗಂಗಮ್ಮ ಗುಡಿ ರಸ್ತೆ, ಬಜಾರ್ ರಸ್ತೆ, ಎಂಜಿ ರಸ್ತೆ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡು ರಸ್ತೆ ತಡೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಮೆರವಣಿಗೆ ಉದ್ದಕ್ಕೂ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪಾಕಿಸ್ತಾನದ ಕೃತ್ಯವನ್ನು ಖಂಡಿಸಿ ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನು ಮೊಳಗಿಸಿದ್ರು. ಈ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡ ಸಂದೀಪ್ ಬಿ ರೆಡ್ಡಿ, ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಉಗ್ರರು ಭಾರತದ ಪ್ರವಾಸಿಗರ ಮೇಲೆ ನಡೆಸಿರುವ ಅಟ್ಟಹಾಸ ಖಂಡನೀಯ. ಭಾರತವು ವಿಶ್ವಗುರುವಾಗುತ್ತಾ ಸಾಗುತ್ತಿರುವುದನ್ನು ಸಹಿಸಿಕೊಳ್ಳಲಾಗದ ಪಾಕಿಸ್ತಾನ ಉಗ್ರರಿಗೆ ಬೆಂಬಲ ನೀಡುತ್ತಾ ಶಾಂತಿಯ ಬೀಡಾಗಿರುವ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಶಾಂತಿಯನ್ನು ಉಂಟು ಮಾಡಲು ಪ್ರಯತ್ನಿಸಿದೆ. ಭಾರತದ ಗೃಹ ಸಚಿವರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತ ಸರ್ಕಾರ ಇದಕ್ಕೆ ತಕ್ಕ ಶಿಕ್ಷೆ ನೀಡುವ ದಿನಗಳು ದೂರವಿಲ್ಲ ಎಂದರು. ಯುವ ಮುಖಂಡ ಆನೆ ಮುಡುಗು ಹರೀಶ್ ರೆಡ್ಡಿ ಮಾತನಾಡಿ, ಧರ್ಮ ಕೇಳಿ ದಾಳಿ ಮಾಡಿರುವ ಭಯೋತ್ಪಾದಕರ ನೀಚ ಕೃತ್ಯ ತೀವ್ರ ಖಂಡನೀಯ. ನಮ್ಮ ದೇಶದ ಕಡೆ ತಿರುಗಿ ನೋಡಬೇಕಾದರೆ ಯೋಚಿಸಬೇಕು. ಅಂತಹ ಪ್ರತ್ಯುತ್ತರ ಸೈನಿಕರು ಪ್ರಧಾನಿ ನೀಡಲಿದ್ದಾರೆ. ದೇಶದ್ರೋಹಿಗಳನ್ನು ಕೇಂದ್ರ ಸರ್ಕಾರ ಮಟ್ಟ ಹಾಕುವ ದಿಟ್ಟ ಹೆಜ್ಜೆ ಇಡಬೇಕೆಂದಿದ್ರು ದಿಟ್ಟ ಹೆಜ್ಜೆ ಇಡಬೇಕೆಂದರು. ಬಿಜೆಪಿ ಹಿರಿಯ ಮುಖಂಡರಾದ ಲಕ್ಷ್ಮೀನಾರಾಯಣ ಗುಪ್ತಾ, ಅಭಿಲಾಷ್, ಶಶಿಕುಮಾರ್, ಪ್ರೇಮಲೀಲಾ ವೆಂಕಟೇಶ್, ವಿಜಯಮ್ಮ, ನಾಗಮಣಿ, ಯುನುಸ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಇದ್ದರು.
ಶ್ರೀರಾಮ್. ಪಾಕಿಸ್ತಾನಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪಾಕಿಸ್ತಾನಕ್ಕೆ ಹೇಳಿ ಧಿಕ್ಕಾರ. ಜೈ ಶ್ರೀರಾಮ್. ಎಲ್ಲ ಕೈ ಮೇಲೆ ಎತ್ತಿ. ಜೈ ಶ್ರೀರಾಮ್. बोलो भारत माता की, बोलो भारत माता की, दुर्गा माता की, ಗಂಗಾ ಮಾತಾ ಕಿ, ಕಲ್ಕತ್ತಾ ಕಾಳಿ ಮಾತಾ. ಸಾವಿರದ ಒಂಬೈನೂರ ನನ್ನ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗ್ದಿರುವಂತಹ ಅಸೂಯಾಪರರು ಇಡೀ ಪ್ರಪಂಚಕ್ಕೆ ರಾಕ್ಷಸ ರೂಪದಲ್ಲಿ ಹುಟ್ಟಿರ್ತಕ್ಕಂತಹ ಪಾಕಿಸ್ತಾನಿಗಳು
ನಂದಲ್ಲಿ ಚಾರ್ಜಿಂಗ್ ಇಲ್ಲ, ಕೊಡು. ಹಾಂ, ಬಿಡು ಬಿಡು.
ಮತ್ತೆ ನನ್ನ ತಾಯಿಯ ಸೆರಗಿಗೆ ಕೈ ಹಾಕಿದ್ದಾರೆ. ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ. ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು, ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಂದಮ್ಮಗಳನ್ನ ಕೊಲ್ಲುವಂತಹ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಇಪ್ಪತ್ತೆಂಟು ಜನ ಅಮಾಯಕ ಪ್ರಜೆಗಳನ್ನ ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಕ್ಕಿ ಹೆಕ್ಕಿ ಆ ದುರುಳರು ಇವತ್ತು ಕೊಂದಿದ್ದಾರೆ. ಭಾರತ ಮಾತೆಯ ಆ ವೀರಪುತ್ರನಿಗೆ ನಾವೆಲ್ಲರೂ ಒಂದು ಕ್ಷಣದ ಮೌನವನ್ನ ಆಚರಿಸಿದ ನಂತರ ಈ ಇವತ್ತು ಏನು ನಾವು ಇವು ಮೊಂಬತ್ತಿ ಹಂಚಿದೀವಿ, ಮೊಂಬತ್ತಿ ದೀಪ ಏನಿದೆ ಅವರ ಜೀವದ ಸಂಕೇತ ಇದು. ಅವರ ದೇಹಗಳನ್ನ ಅವರ ಆತ್ಮ ತೊರೆದಿರಬಹುದಷ್ಟೇ, ನಾವೆಲ್ಲ ಬದುಕಿರುವವರೆಗೂ, ನಮ್ಮ ಪೀಳಿಗೆ ಇರೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ, ಆ ಮಹಾ ಚೈತನ್ಯಗಳನ್ನ, ಬಲಿದಾನವನ್ನ ಇನ್ನ ಇಡೀ ಪೀಳಿಗೆ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈ ದಿನ ಏನು ನಾವು ಇವತ್ತು
ಪಾಕಿಸ್ತಾನ ಉಗ್ರಗಾಮಿಗಳೇನು ನಮ್ಮ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನ್ ನಮ್ಮ ಭಾರತ ಪ್ರಜೆಗಳು ಇಪ್ಪತ್ತೆಂಟು ಜನನ್ನ ಬಹಳ ಹೀನಾಯವಾಗಿ ಅವರು ನಮ್ಮ ಹಿಂದೂಗಳನ್ನ, ನಮ್ಮ ಭಾರತೀಯ ಪ್ರಜೆಗಳನ್ನ ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನ ನಮ್ಮ ಭಾರತೀಯ ಸೇನೆ ಕೊಡಬೇಕು, ನಮ್ಮ ಹಿಂದೂ ಧರ್ಮ ಕೊಡಬೇಕು. ಏನ್ ಇವತ್ತು ಇಪ್ಪತ್ತೆಂಟು ಜನವನ್ನ ಅವ್ರು ಹುಡುಕಿ ಹುಡುಕಿ ನಮ್ಮ ಹಿಂದೂ ಧರ್ಮನ, ನೀವು ಹಿಂದೂಗಳ ಅಂತ ಹುಡುಕಿ ಅವ್ರು ನಮ್ಮ ಹಿಂದೂ ಧರ್ಮವನ್ನ ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನ ನಮ್ಮ ಸೈನಿಕರು ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ವಿ. ಇದೇ ದಿನ ಏನು ಈ ಹುತಾತ್ಮರಾಗಿದ್ದಾರೆ ಇಪ್ಪತ್ತೆಂಟು ಜನ, ಅದರಲ್ಲಿ ನಮ್ಮ ರಾಜ್ಯದ ಮೂರು ಜನರ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ದಿನ ನಾವು ದೀಪ ಬೆಳಗೋದ್ರ ಮುಖಾಂತರ ಪ್ರೊಟೆಸ್ಟ್ ಮಾಡಿ ಅವ್ರಿಗೆ ಉತ್ತರವನ್ನ ಕೊಡ್ತಾ ಇದ್ವಿ. ಈಗಾಗಲೇ ನಮ್ಮ ನರೇಂದ್ರ ಮೋದಿ ಅವರು, ನಮ್ಮ ಬಿಜೆಪಿ ಸರ್ಕಾರ ಈಗಾಗಲೇ ಅವ್ರ ಮೇಲೆ ಆಕ್ಷನ್ ತಗೊಂಡಿದೆ. ಈಗೇನು ಅವ್ರಿಗೆ ನೀರು ಏನು ಬಿಡ್ತಾ ಇದ್ವಿ ನಾವು, ಏನು ಒಪ್ಪಂದ ಆಗಿತ್ತು ನೈನ್ಟೀನ್ ಸಿಕ್ಸ್ಟಿ, ಆ ಒಪ್ಪಂದವನ್ನ ರದ್ದು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಮೋದಿ ಅವರು ಇದನ್ನ ಬಹಳ ಕಠಿಣವಾಗಿ ನಿರ್ಧಾರವನ್ನು ತಗೊಂಡು ಇನ್ಯಾವುದೇ ರೀತಿ ಇನ್ನ ಕನಿಷ್ಠ ಅವ್ರು ನಮ್ಮ ದೇಶದ ಕಡೆ ತಿರುಗಿ ನೋಡ್ಬೇಕಂದ್ರೂ ಭಯ ಪಡೋ ರೀತಿ ಇವತ್ತು ಏನ್
ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಪಾಪಿ ರಾಷ್ಟ್ರಕ್ಕೆ ಹೇಳಿ ಧಿಕ್ಕಾರ, ಪಾಕಿಸ್ತಾನಕ್ಕೆ ಹೇಳಿ ಧಿಕ್ಕಾರ, ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ತಾರ ಬೋಯಿರೋ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ.